ನೃತ್ಯ ವೈವಿಧ್ಯ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ತಾ ಇದ್ದೇವೆ. ವಿದುಷಿ ಶ್ರೀಮತಿ ಶುಭಾ ಶೇಷಾದ್ರಿ, ವಿದುಷಿ ಶ್ರೀಮತಿ ರೂಪಲಕ್ಷ್ಮಿ ವೈಲಾಯ, ಕುಮಾರಿ ಸಂಹಿತಾ ಆರ್ ಭಟ್, ಕುಮಾರಿ ರಕ್ಷಾ ಪಿ ಪಿ ಮತ್ತು ಕುಮಾರಿ ಸಾಕ್ಷಿ ಎಸ್ ಭಟ್ ಇವರಿಂದ ಈಗ ಶಾಸ್ತ್ರೀಯ ನೃತ್ಯ ವೈವಿಧ್ಯ ಕಾರ್ಯಕ್ರಮ. ಪ್ರಾರಂಭದಲ್ಲಿ ಪುಷ್ಪಾಂಜಲಿ. ನಾಟ್ಯವೇದ ಅಥವಾ ನಾಟಕ ವಿಜ್ಞಾನ ಸಮಾಜದ ಎಲ್ಲ ವರ್ಗಗಳಿಗೆ ಶಿಕ್ಷಣ ಮತ್ತು ಮನರಂಜನೆಗಾಗಿ ಐದನೇ ವೇದವಾಗಿ ಬ್ರಹ್ಮ ದೇವತೆಯಿಂದ ರಚಿತವಾಗಿದೆ. ಇದು ನಾಲ್ಕು ವೇದಗಳಿಂದ ಅಂಶಗಳನ್ನು ಸೆಳೆಯಿತು. ಋಗ್ವೇದದಿಂದ ಪಠ್ಯ, ಯಜುರ್ವೇದದಿಂದ ಅಭಿನಯ, ಸಾಮವೇದದಿಂದ ಸಂಗೀತ ಮತ್ತು ಅಥರ್ವ ವೇದದಿಂದ ಭಾವನೆಗಳು. ಬ್ರಹ್ಮನು ಅದನ್ನು ಪ್ರಸಾರ ಮಾಡಲು ಭರತ ಋಷಿಗೆ ವಹಿಸಿದನು. ಅವನು ತನ್ನ ಶಿಷ್ಯರಿಗೆ ನಾಟಕಗಳನ್ನು ಪ್ರದರ್ಶಿಸಲು ತರಬೇತಿ ನೀಡಿದನು. ಇದು ನೈತಿಕತೆ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ಉತ್ತೇಜಿಸಲು ಕತೆ ಹೇಳುವಿಕೆ, ಭಾವನೆಗಳು ಮತ್ತು ಕಲಾತ್ಮಕ ಅಭಿವ್ಯಕ್ತಿಗಳನ್ನು ಸಂಯೋಜಿಸುತ್ತದೆ. ಈಗ ಸಾಕ್ಷಿ, ಸಂಹಿತಾ, ರಕ್ಷಾ, ರೂಪ ಮತ್ತು ಶುಭಾ ಶೇಷಾದ್ರಿ ಅವರಿಂದ ನಾಟ್ಯವೇದ ಪುಷ್ಪಾಂಜಲಿ ನಿಮ್ಮ ಮುಂದೆ.
ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ತ ಜೇಂ ತ ಜೇಂ ತ ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ತ ಜೇಂ ತ ಜೇಂ ತ ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ತ ಜೇಂ ತ ಜೇಂ ತ ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ತ ಜೇಂ ತ ಜೇಂ ತ ಜೇಂ ಜೇಂ ತಕಿಟ ಜೇಂ ತ ಜೇಂ ತ ತಕತಾಂ. ತ ಜೇಂ ತ ಜೇಂ ತ ಜೇಂ ಜೇಂ ಕಿಟ ಜೇಂ ತ ಜೇಂ ತತಕತಾಂ ತಜೇಂ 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 ಝೇಂ ತಕಿಟ ಜೇಂ ತಜೇಂ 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 ತತಕತಾಂ ತತಜೇಂ ತತಜೇಂ ತಜೇಂ ಝೇಂ ತಕಿಟ ಜೇಂ ತಜೇಂ ತತಕತಾಂ ತತತಜೇಂ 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 ಝೇಂ ತಕಿಟ ಜೇಂ ತಜೇಂ ತತಕತಾಂ. ಝೇಂ ಝೇಂ ತಕಿಟ ತಕ ಜಣುತಾಂ ಝೇಂ ತನೌ ಝೇಂ ತನಂ ಝೇಂ ತತಾಂ ಝೇಂ ಝೇಂ ತಕಿಟ ತಕ ಜಣುತಾಂ ಝೇಂ ತನೌ ಝೇಂ ತನಂ ಝೇಂ ತತಾಂ ತಚಂ ತಕಿಟತಾಂ ಝಂ ತಕಿಟತಾಂ ತಕಿಟತಾಂ ಕಿಟತಾಂ ತತಾಂ ತಚಂ ತಕಿಟತಾಂ ಝಂ ತಕಿಟತಾಂ ತಕಿಟತಾಂ ಕಿಟತಾಂ ತತಾಂ ಮಗ ಗಸ ಸದ ದ ಪ ಪ ಮಗ ಸ ಗ ಮ ಪ ದ ಸ ಸ ಗ ಮ ಪ ದ ಸ ದ ಪ ಮ ಗ ಸ ದ ಸ ಗ ಮ ಗ ಸ ಗ ಮ ಪ ದ ಸ ದ ಸ ಗ ಮ ಗ ಝೇಂ ಝೇಂ ತಕಿಟ ಝೇಂ ತ ಝೇಂ ತ ತ ಕ ತಾಂ. ಋಗ್ವೇದದಿಂ ಪಾಠವಾ ಯಜುರ್ವೇದದಿಂ ಅಭಿನಯವಾ ಅಥರ್ವವೇದದಿಂ ರಸವಾ ಸಾಮವೇದದಿಂ ಗೀತವಾ ಋಗ್ವೇದದಿಂ ಪಾಠವಾ ಯಜುರ್ವೇದದಿಂ ಅಭಿನಯವಾ ಅಥರ್ವವೇದದಿಂ ರಸವ ಸಾಮವೇದದಿಂ ಗೀತವ ಮೇಳೈಸಿ ಉದ್ಭವಿಸಿಹುದು ಪಂಚಮ ವೇದ ಪಂಚಮ ವೇದ ನಾಟ್ಯ ವೇದ ನಾಟ್ಯ ವೇದ ನಾಟ್ಯ ವೇದ ಪೊರೆಯಲೆಮ್ಮನನವರತ ಪೊರೆಯಲೆಮ್ಮನನವರತ ಝೇಂ ಝೇಂ ತಕಿಟ ಝೇಂ ತ ಝೇಂ ತತಕತಾಂ ತಜೇಂ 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 ಝೇಂ ತಕಿಟ ಝೇಂ ತಜೇಂ ತತಕತಾಂ ತಜೇಂ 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 ತಜೇಂ.
ನೃತ್ಯದಲ್ಲಿ ಪಾಲ್ಗೊಳ್ಳುವವರು ಸಾಕ್ಷಿ, ರಕ್ಷಾ ಹಾಗೂ ಸಂಹಿತಾ ಶ್ರೀದೇವಿ ತ್ರಿದೇವಿಗಳ ಬಗ್ಗೆ ನೃತ್ಯವನ್ನು ಮಾಡಲಿದ್ದಾರೆ. ತ್ರಿದೇವಿ ಅಂದರೆ ಸರಸ್ವತಿ, ಲಕ್ಷ್ಮಿ ಹಾಗೂ ಪಾರ್ವತಿಯನ್ನು ಒಳಗೊಂಡಿದೆ. ಕ್ರಮವಾಗಿ ಜ್ಞಾನ, ಸಂಪತ್ತು ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಸರಸ್ವತಿ ಬ್ರಹ್ಮನ ಪತ್ನಿ, ಬುದ್ಧಿವಂತಿಕೆ ಮತ್ತು ಸೃಜನಶೀಲತೆಯನ್ನು ಸಂಕೇತಿಸುತ್ತದೆ. ವಿಷ್ಣುವಿನಾದ ವಿಷ್ಣುವಿನ ಪತ್ನಿಯಾದ ಲಕ್ಷ್ಮಿಯು ಸಮೃದ್ಧಿ ಮತ್ತು ಪೋಷಣೆಯನ್ನು ಸಾಕಾರಗೊಳಿಸುತ್ತಾಳೆ. ಅದೇ ರೀತಿ ಶಿವನ ಪತ್ನಿಯಾದ ಪಾರ್ವತಿ ಶಕ್ತಿ ಶಕ್ತಿ ಮತ್ತು ರೂಪಾಂತರವನ್ನು ಪ್ರತಿನಿಧಿಸುತ್ತಾಳೆ. ಒಟ್ಟಾಗಿ ಅವರು ಬ್ರಹ್ಮಾಂಡದಲ್ಲಿ ಸೃಷ್ಟಿ, ಸಂರಕ್ಷಣೆ ಹಾಗೂ ವಿನಾಶವನ್ನು ಸಮತೋಲನಗೊಳಿಸುತ್ತಾರೆ. ಇದೀಗ ನಿಮ್ಮ ಮುಂದೆ ತ್ರಿದೇವಿ ನೃತ್ಯ.
ॐ ऐं ह्रीं श्रीं श्रीमात्रे शिवप्रियायै नमो नमः। ॐ ऐं ह्रीं श्रीं श्रीमात्रे शिवप्रियायै नमो नमः।
ತಾಂ ಧೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ತಾಂ ಧೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ತಾಂ ಧೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ದಂ the ದುಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ದಂ ಧೀಂ ದುಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ದಂ the ದುಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕ ಧಿಮ್ಮಿ ತಕ್ಕಿಟ್ಟ ದಂ the ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕಿಟ್ಟ ದಿಕ್ಕಿಟ್ಟ ತೊಂಕಿಟ್ಟ ನಂಗಿಟ್ಟ ದಾಂ ದೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಕ್ಕಿಟ್ಟ ದಿಕ್ಕಿಟ್ಟ ತೊಂಕಿಟ್ಟ ನಂಗಿಟ್ಟ ತಾಂ ದೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಾಂ ತಕ್ಕಿಟ್ಟ ಧೀಂ ತಕ್ಕಿಟ್ಟ ತೊಂ ತಕ್ಕಿಟ್ಟ ನಂ ತರ್ಕಟ ತೊಂ ತಾಂ ದೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಾಂ ತಕ್ಕಿಟ್ಟ ಧೀಂ ತಕ್ಕಿಟ್ಟ ತೊಂ ತಕ್ಕಿಟ್ಟ ನಂ ತರ್ಕಟ ತೊಂ ತಾಂ ದೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ ತಾಂ ತಜ್ಜಂ ತಜ್ಜಂ ತಕ್ಕ ಜಂ ತಜ್ಜಂ ತಾಂ ದೀಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತತ್ತೊಂ.
ॐ ऐं ह्रीं श्रीं श्रीमात्रे शिवप्रियायै नमो नमः। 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 ॐ ऐं ह्रीं श्रीं श्रीमात्रे
ತಜ್ಜಂ ತಜ್ಜಂ ತ ತಕ್ಕ ಜಂ ತಜ್ಜಂ ತಂ ಧಿಂ ತೊಂ ನಂ ತಕ್ಕ ಧಿನ್ನ ತಾಂ ತತ್ತೊಂ ತಜ್ಜಂ ತಜ್ಜಂ ತಕ್ಕ ಜಂ ತಜ್ಜಂ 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 ತಾಂ ಧಿಂ ತೊಂ ನಂ ತಕ ಧಿನ ತಾಂ ತತುಂ ತತುಂ ತಕ ಧಿಮಿ ತಕಟ ತಾಂ ಧಿಂ ತೊಂ ನಂ ತಕ ಧಿನ ತಾಂ ತತುಂ ತತುಂ ತಕ ಧಿಮಿ ತಕಟ ಧಿಂ ಧಿಂ ಗುದ ಧಿಂ ಗುದ ಧಿನ ಧಿಂ ಗುದ ಧಿಂ ಗುದ ಧಿಂ ಧಿಂ ಗುದ ಧಿಂ ಗುದ ಧಿನ ಧಿಂ ಗುದ ಧಿಂ ಗುದ ದ ಧಿ ತೊಂ ನಂ ತ ತ ಧಿ ತೊಂ ನಂ ತ ತ ಧಿ ತೊಂ ನಂ ತರಗಡದುಂ ತ ತರಗಡದುಂ ತರಗಡದುಂ ತ ತರಗಡದುಂ ತರಗಡದುಂ ತರಗಡದುಂ.
ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ.
ಉಂ the ಕುದ ತ ಕುದ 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 ಉಂ ತ ಕುದ ತ ಕುದ ಉಂ the ಕುದ ತ ಕುದ ಉಂ the ಕುದ ತ ಕುದ ಉಂ the ಕುದ ತ ಕುದ ಉಂ ತ ಕುದ ತಂ ತಕಟ ಧಿಂ ತಕಟ ಉಂ ತ ಕುದ ತಂ ತಕಟ ಧಿಂ ತಕಟ ಉಂ ತ ಕುದ ತಂ ತಕಟ ಧಿಂ ತರಗಡದಂ ಧು ತ ಕುದ ತಂ ತಕಟ ಧಿಂ ತರಗಡ.
ಓ ದೇವ್ಯೈ ನಮಃ. ಅನ್ನಪೂರ್ಣೇಶ್ವರಿ ನಮಃ. ಮಹಾಕಾಳ್ಯೈ ನಮಃ. ಶ್ರೀರಾಜ ರಾಜೇಶ್ವರಿ ನಮಃ. ಓ. ಓ.